ನಾನು ಶಿವು ಜೆ ಎ, ಕರಡಿಕಲ್ಲು ಹತ್ರಕೊಲ್ಲಿ ಹಾಡಿ ಅರಣ್ಯ ಹಕ್ಕುಗಳ ಸಮಿತಿಯ ಅಧ್ಯಕ್ಷ. ಏನು ದಿನಾಂಕ 9/8/2025 ಮತ್ತು 10/8/2025ರಂದು ನಾಗರಹೊಳೆ ಏನು ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳ್ತಾ ಇದ್ದಾರೆ. ಈ ಹುಲಿ ಸಂರಕ್ಷಿತ ಪ್ರದೇಶದ ವಿರುದ್ಧ ಇಲ್ಲಿನ ಜೇನುಕುರುಬ, ಬೆಟ್ಟಕುರುಬ, ಯರವ, ಪಣಿಯ ಸಮುದಾಯಗಳ ಒಂದು ಸಮೂಹ ಏನಿದೆ ಮತ್ತು ರಾಜ್ಯ ಸಂಘಟನೆಗಳ ಮುಖಾಂತರವಾಗಿ ನಾವು 2 ದಿನದ ಹಕ್ಕೊತ್ತಾಯ ಮತ್ತು ಏನು ಹುಲಿ ಸಂರಕ್ಷಿತ ಪ್ರದೇಶದಲ್ಲಿನ ಘೋಷಣೆಯೇ ತಪ್ಪು ಎನ್ನುವ ಒಂದು ಸಂದೇಶವನ್ನು ಈ ಪ್ರತಿಭಟನೆ ಮುಖಾಂತರ ನಾವು ಪ್ರತಿಭಟಿಸಿದ್ದೀವಿ. ಈ ಒಂದು ವಿಚಾರದಲ್ಲಿ ನಾಗರಹೊಳೆ ಕಾಡು ಏನಿದೆ, ಇದು ನಮ್ಮ ಸಾಂಪ್ರದಾಯಿಕ ಗಡಿಗಳ ಪ್ರದೇಶ, ನಮ್ಮ ಪೂರ್ವಿಕರ ಭೂಮಿ. ಈ ಒಂದು ಭೂಮಿಯಲ್ಲಿನ ನಾಮಫಲಕವನ್ನು ಮೊದಲು ನಾವು ಅಳವಡಿಸಿ ನಾಣಚ್ಚಿ ಗೇಟ್ ಬಳಿಯಲ್ಲಿ ನಾವು ಪ್ರತಿಭಟನೆಯನ್ನು ಮುಂದುವರಿಸಿದ್ದೆವು. ನಮ್ಮ ಈ ಒಂದು ಕಾಡಿನಲ್ಲಿ, ನಮ್ಮ ಒಂದು ಸಾಂಪ್ರದಾಯಿಕ ಗಡಿಗಳಲ್ಲಿ ನಮ್ಮನ್ನು ಅತಿಕ್ರಮಣದಾರರು ಅಂತ ಹೇಳಿ ಬಿಂಬಿಸ್ತಾ ಇದೆ ಅರಣ್ಯ ಇಲಾಖೆ. ಆದರೆ ಇವರು ಎರಡು ಅಂತ ಹೇಳಿದ್ರೆ 200 ವರ್ಷಗಳ ಹಿಂದೆ ರಚಿಸಲ್ಪಟ್ಟಂತಹ, ಬ್ರಿಟಿಷ್ ಸರ್ಕಾರ ರಚಿಸಿದಂತಹ ಒಂದು ಇಲಾಖೆ. ನಾವು 12ನೇ ಶತಮಾನದ ಹಿಂದೆ ಈ ನೆಲದಲ್ಲಿ ಜೀವಿಸ್ತಾ ಇರುವಂತಹ ಸಮುದಾಯಗಳು. ಯಾರು ಈ ನೆಲದ ಮೊದಲಿಗರು ಎನ್ನುವ ಪ್ರಶ್ನೆಯನ್ನು ನಾನು ಮುಂದೆ ಇಡ್ತಾ ಇದ್ದೀನಿ. ಈ ಒಂದು ವಿಚಾರದಲ್ಲಿ ಅರಣ್ಯ ಇಲಾಖೆ ಏನಿದೆ, ಇವರು ಹುಲಿಗಳ ಸಂರಕ್ಷಣೆ ಹೆಸರಿನಲ್ಲಿ ನಮ್ಮನ್ನು ಏನು ಅತಿಕ್ರಮಣದಾರರು ಮತ್ತು ಈ ನೆಲದ ನಿವಾಸಿಗಳಲ್ಲ ಅಂತ ಹೇಳಿ ಬಿಂಬಿಸಿ ನಮ್ಮ ಹಕ್ಕುಗಳನ್ನು ಕಸಿದುಕೊಳ್ತಾ ಇದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಅದೇ ಸಂದರ್ಭದಲ್ಲಿ ನಮ್ಮ ಸಾಂಪ್ರದಾಯಿಕ ಗಡಿಯೊಳಗಡೆ ಏನು ಜಂಗಲ್ ಸಫಾರಿ, ಟೈಗರ್ ಸಫಾರಿಯನ್ನು ನಡೆಸ್ತಾ ಇದ್ದಾರೆ. ಇದು ಸಹಿತ ಅಕ್ರಮ. ನಮ್ಮ ಭೂಮಿಯನ್ನು ನಾವು, ನಮ್ಮ ಪೂರ್ವಿಕರ ಏನು ನೆಲೆಯನ್ನು ನಾವು ಪಾವಿತ್ರ್ಯತೆಯಿಂದ ನಾವು ನೋಡ್ತಾ ಇದ್ದೀವಿ. ಆದರೆ ಅರಣ್ಯ ಇಲಾಖೆ ಒಂದು ಐಷಾರಾಮಿ ದೃಷ್ಟಿಯಿಂದ ದುಡ್ಡು ಮಾಡುವಂಥ ಒಂದು ಯೋಜನೆಗಳಿಗೆ ಪ್ರೈವೇಟ್ ರೆಸಾರ್ಟ್ಗಳನ್ನು ಕರೆತಂದು, ಪ್ರವಾಸಿಗರನ್ನು ಕರೆತಂದು ಮೋಜು ಮಸ್ತಿ ಮಾಡಿ ಐಷಾರಾಮಿ ದೃಷ್ಟಿಕೋನದಿಂದ ನಮ್ಮ ಸಾಂಪ್ರದಾಯಿಕ ಗಡಿಯನ್ನು ನೋಡಿ ನಮಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ. ಈ ಥರದ ಒಂದು ಪ್ರವೃತ್ತಿ ಏನಿದೆ, ಜೊತೆಯಲ್ಲೇ ಈ ಒಂದು ನಾಗರಹೊಳೆ ಅರಣ್ಯ ಪ್ರದೇಶದ ಅರಣ್ಯ ಇಲಾಖೆ ಅಧಿಕಾರಿಗಳೇನಿದ್ದಾರೆ, ಮಿಲಿಟರೈಸೇಷನ್ ಅಂತ ಹೇಳಿದ್ರೆ ಸೈನೀಕರಣದ ಹೆಸರಿನಲ್ಲಿ STPF, ETF ಮತ್ತು AI ಮಾದರಿಯ ಕಣ್ಗಾವಲು ಈ ದಳಗಳನ್ನಿಟ್ಟು ನಮ್ಮ ಸಮುದಾಯವನ್ನು ಹದುಮುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಸಲ್ಲದು. ಇದನ್ನು ನಾವು ಯಾವುದೇ ಕಾರಣಕ್ಕೂ ಈ ನಮ್ಮ ಜಮ್ಮವನ್ನು ಯಾವುದೇ ಯೋಜನೆಗಳಿಗೆ, ಯಾವುದೇ ಸಫಾರಿಗಳಿಗೆ, ಯಾವುದೇ ರೀತಿಯಾದಂತಹ ಅರಣ್ಯದ ಒತ್ತಡಕ್ಕೆ, ಅರಣ್ಯ ಸಂರಕ್ಷಣೆಯ ಒತ್ತಡಕ್ಕೆ ನಾವು ಬಿಟ್ಟುಕೊಡಲಿಕ್ಕೆ ತಯಾರಿಲ್ಲ. ಇದು ನಮ್ಮ ಕಾಡು, ನಾಗರಹೊಳೆ ಕಾಡು ಏನಿದೆ ಅಜ್ಜಯ್ಯನ ಬೀಡು. ಇದು ನಮ್ಮ ಜಮ್ಮ, ಅಜ್ಜಮ್ಮ ಮುಜ್ಜಮ್ಮ ಬೆಳೆದು ಬಂದ ಜಮ್ಮ ಅನ್ನೋದನ್ನು ಈ ಮುಖಾಂತರವಾಗಿ ನಾನು ಘೋಷಿಸ್ತಾ ನನ್ನೆರಡು ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ.